ಈ ಕ್ಷಣಕ್ಕೆ ಹಗಲು ರಾತ್ರಿ ದುಡಿದಿದ್ದಾರೆ. ಇಡೀ ಸಮಯ ತಂಡಕ್ಕೂ ಕೂಡ ಅವರ ಸಮಯನ ಮೀಸಲಿಟ್ಟು ನಮಗೋಸ್ಕರ ದುಡಿತಿರುವಂತಹ ಎಲ್ಲ ಟೆಕ್ನಿಕ್.
ವೇದಿಕೆ ಮೇಲಿರುವ ಎಲ್ಲ ಗಣ್ಯರೇ, ಆಗಮಿಸಿರುವ ಎಲ್ಲ ನನ್ನ ಗೆಳೆಯರೇ ಮತ್ತು ಮಾಧ್ಯಮದ ಮಿತ್ರರೇ, ವೇಲೂರು ಮಾತಾಡ್ತಾ 34 ವರ್ಷ 35 ವರ್ಷದ ಸ್ನೇಹ ಅಂತ ಹೇಳಿದ್ರು. ನಂದು ಹೆಚ್ಚು ಕಮ್ಮಿ ಎಷ್ಟು ವರ್ಷ ನಿನಗೆ? 57. ನಾನು ಸುಮಾರು ನಂದು 45 ವರ್ಷದಿಂದ ನಾವಿಬ್ಬರು ಜೊತೆಲಿ ಬೆಳೆದವರು, ಒಂದೇ ಏರಿಯಾದಲ್ಲಿ, ಅಕ್ಕಪಕ್ಕದ ಮನೆ. ನನಗಿವತ್ತು ಭಾಳ ಅಚ್ಚುಕಟ್ಟಾಗಿ ಒಂದು ಚಿಕ್ಕ ಜಾಗದಲ್ಲಿ ಈ ಒಂದು ಸಮಯ ಚಾನಲ್ನ ಉದ್ಘಾಟನೆ ಮಾಡ್ತಾ ಇದ್ದೀನಿ. ಬಹುಶಃ ನಿನ್ನನ್ನು ನೋಡಿದಾಗ ನನಗೆ ಹಳೆಯ ನೆನಪಾಗುತ್ತೆ. ಎಲ್ಲಿ ಕಂಠೀರವ ಸ್ಟೇಡಿಯಂನಲ್ಲೋ ಇಲ್ಲೋ ಉದಯ 94ರಲ್ಲಿ ಉದಯ ಟಿವಿಯನ್ನು ಈ ಉದ್ಘಾಟನೆಗೆ ನಮ್ಮನ್ನೇ ಕರ್ಕೊಂಡೋಗಿ ಅಲ್ಲಿ ಕೂರಿಸಿ ಉದಯ ಟಿವಿ ಆ ಮಟ್ಟಕ್ಕೆ ಬೆಳೆಸಿದಂಥ ಬಾಲಾಜಿ ಇವತ್ತು ತನ್ನ ಅಸ್ತಿತ್ವವನ್ನು ಉಳಿಸ್ಕೋಬೇಕು, ನನ್ನ ಕಾಲ ಮೇಲೆ ನಾನು ನಿಲ್ಲಬೇಕು ಅಂತ ಹೇಳಿ ಒಂದು ಹಠ ಹಿಡಿದು, ಒಂದು ಛಲ ಹಿಡಿದು ಇವತ್ತು ಈ ಸಮಯ ಚಾನಲ್ನ ಉದ್ಘಾಟನೆ ಮಾಡ್ತಾ ಇದೆಯಾ. ನಿನಗೂ ಮತ್ತು ಮಂಜುನಾಥ್ ಇಬ್ಬರೂ ಸೇರಿ ನೀನು ಎಲ್ಲಿ ಕಾಲಿಟ್ಟಿದ್ದೀಯ ಅಲ್ಲೆಲ್ಲ ಉದ್ಧಾರ ಆಗಿದೆ, ಆದರೆ ನೀನು ಉದ್ಧಾರ ಆಗಿಲ್ಲ. ಇವತ್ತು ನೀನು ಉದ್ಧಾರ ಆಗಬೇಕು ಅಂತ ನನ್ನ ಆಸೆ. ಯಾಕೆಂದರೆ ಆ ಶಕ್ತಿ ಇದೆ, ಆ ಶಕ್ತಿ ಇದೆ ಅವನಿಗೆ. ಖಂಡಿತವಾಗಿ ಈ ಒಂದು ಚಾನಲ್ನ ನಿನ್ನ ಮುಂದಾಳತ್ವದಲ್ಲಿ ಎತ್ತರದ ಮಟ್ಟಕ್ಕೆ ತಗೊಂಡೋಗು. ಅದ್ರ ಜೊತೆಗೆ ಕನ್ನಡವನ್ನು ಬೆಳೆಸುವಂಥ ಕೆಲಸ ಮಾಡಿ. ದಯಮಾಡಿ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತೀನಿ. ಯಾಕೆಂತ ಹೇಳಿದ್ರೆ ನಮ್ಮ ಹೋರಾಟದಲ್ಲಿ ನಾನು ನೋಡ್ಕೊಂಡು ಬಂದೆ, ಇವತ್ತಿನ ಚುನಾವಣೆಯಲ್ಲಿ ನಾನು ನೋಡ್ತಾ ಇದ್ದೀನಿ, ಎಲ್ಲ ಬ್ಯಾನರ್ಗಳಲ್ಲೂ ಕೂಡ, ವೇದಿಕೆ ಮೇಲೆ ಇರುವ ಎಲ್ಲ ಬ್ಯಾನರ್ಗಳಲ್ಲೂ ಕೂಡ ಕನ್ನಡ ರಾರಾಜಿಸ್ತಾ ಇದೆ. ಇಲ್ಲಿವರೆಗೆ ಹಾಕ್ತಾ ಇರಲಿಲ್ಲ, ಬರೀ ಹಿಂದಿ ಹಾಕ್ತಾ ಇದ್ರು. ಇವತ್ತು ಓಟ್ ಕೇಳಬೇಕಲ್ಲ, ಇವತ್ತು ಓಟ್ ಕೇಳಬೇಕಲ್ಲ, ಅದಕ್ಕೆ ಎಲ್ಲ ಹಿಂದಿಮಯವಾಗಿ ಸಂಪೂರ್ಣವಾಗಿ ಕನ್ನಡಮಯವಾಗಿದೆ. ಇದನ್ನು ಉಳಿಸ್ಕೊಂಡೋಗಿ ನೀವೇನಾರು ಮಾಡಿ. ವೇಲು ಹೇಳ್ದಂಗೆ ರಾಜಕಾರಣ ಹೆಂಗೆ ಹೋಗಿದೆ ಅಂತ ಹೇಳಿದ್ರೆ ಅಸಹ್ಯ ಆಗುತ್ತೆ. ಇವತ್ತಿನ ರಾಜಕಾರಣವನ್ನು ನಾವು ನೋಡ್ತಾ ಇದ್ರೆ ಆ ಸ್ಥಿತಿಯನ್ನು ತಲುಪಿದ್ದಾರೆ. ಹಾಗಾಗಿ ನೀವು ನಿಮ್ಮ ಚಾನಲ್ ಎಲ್ಲರನ್ನ ಹೆಚ್ಚಿಸುವಂಥ ಚಾನಲ್ ಆಗಲಿ, ಎಲ್ಲರನ್ನ ಹೆಚ್ಚಿಸುವಂಥ ಚಾನಲ್ ಆಗಲಿ, ಸ್ವಂತ ಶಕ್ತಿಯಿಂದ ನೀವು ಬೆಳೀರಿ, ಯಾರಿಗೂ ಹೆದರಬೇಕಾಗಿಲ್ಲ. 83ರಲ್ಲಿ ನಾನು ರಾಜ್ಕುಮಾರ್ ಅಭಿಮಾನಿ ಸಂಘದ ಅಧ್ಯಕ್ಷನಾದಾಗ ಯಾವ ಚಾನಲ್ಲೂ ಇರಲಿಲ್ಲ. ಅವತ್ತಿನ ನನ್ನ ಹೋರಾಟ ಇವತ್ತು ಯಾರ್ಯಾರೋ ಹೋರಾಟ ಮಾಡ್ತಾ ಇದ್ದಾರೆ ನೋಡ್ತಾ ಇದ್ದೀನಿ. ಅವತ್ತಿನ ಹೋರಾಟದಲ್ಲಿ ನನಗೆ ಅಷ್ಟು ಪ್ರಚಾರ ಸಿಗ್ತಾ ಇರಲಿಲ್ಲ. ಮಾಧ್ಯಮಗಳು ಬಂದ ಮೇಲೆ ನಮಗೂ ಕೂಡ ಪ್ರಚಾರ ಸಿಕ್ತು. ನಾನು ಅಲ್ಲಿಂದ ಇಲ್ಲಿವರೆಗೆ ನಾನು ಏನು ಅವತ್ತೇನು ಹೋರಾಟವನ್ನು ಮಾಡಿದ್ನೋ ಇವತ್ತು ಕೂಡ ಅದನ್ನೇ ಉಳಿಸ್ಕೊಂಡು ಬಂದಿದ್ದೀನಿ. ಇವತ್ತು ಅದೇ ನನ್ನನ್ನು ಕಾಪಾಡ್ತಾ ಇರೋದು.
ಕಾಯ ವಾಚ ಮನಸ ಕನ್ನಡದ ಕೆಲಸವನ್ನು ನಾನು ನಿಷ್ಠೆಯಿಂದ ಮಾಡ್ಕೊಂಡು ಬಂದಿದ್ದೀನಿ, ಅದೆಲ್ರಿಗೂ ಗೊತ್ತಿದೆ. ಹಾಗಾಗಿ ಇವತ್ತು ಈ ನಿಮ್ಮ ಚಾನಲ್ಗೆ ಬಹಳಷ್ಟು ಜನ ನಿಮಗೆ ಶುಭ ಹಾರೈಸೋದಕ್ಕೆ ಬಂದಿದ್ದಾರೆ. ಅವರೆಲ್ಲರೂ ಕೂಡ ನಿಮ್ಮ ಜೊತೆ ಇರ್ತಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಮತ್ತೊಮ್ಮೆ ಬಾಲಾಜಿ ಮತ್ತು ಮಂಜುನಾಥ್ ಅವರಿಗೆ ಶುಭವಾಗಲಿ. ನಾವು ನಿಮ್ಮ ಜೊತೆ ಇರ್ತೀವಿ. ನಮಸ್ಕಾರ.
ಸಾರಾ ಗೋವಿಂದ್ ಅವರೇ, ದಯಾನಂದ್ ಅವರೇ, ಸುರೇಶ್ ಸರ್, ವೇಲು ಸರ್, ನನಗೆ ಪರಿಚಯ ಹಲವರು ಇಲ್ಲಿದ್ದೀರಾ, ಮಂಜು ಸರ್ ಕಾಣ್ತಾ ಇದ್ದಾರೆ. ಟು ಆಲ್ ಆಫ್ you, ಮೀಡಿಯಾದವರಿಗೆ ಎಲ್ರಿಗೂ, ಪ್ರತಿಯೊಬ್ಬರಿಗೂ ಈ ನಿಮ್ಮ ರಮೇಶನ ಪ್ರೀತಿಯ ಸಿಹಿ ನಮಸ್ಕಾರಗಳು. ಈ ಥರ ಒಂದು ಹೊಸ ವಿಷಯ ಶುರು ಆದಾಗ ಬಹಳ ಖುಷಿ ಆಗುತ್ತೆ. ಯಾಕಂದ್ರೆ ಎನಿಥಿಂಗ್ ಒಂದು ಹೊಸ ಆರಂಭ ಇದೆಯಲ್ಲ, ಅದು ನಿರೀಕ್ಷೆಯನ್ನು ಹುಟ್ಟಿಸುತ್ತೆ. ಎನಿಥಿಂಗ್ ನ್ಯೂ ಅಂದ್ರೆ ಇಲ್ಲಿವರೆಗೂ ನಡೀದೇ ಇರೋದೇನೋ ಇಲ್ಲ ಆಗುತ್ತೆ, ಏನೋ ಒಂದು ಏನೋ ಯಾವುದೋ ಒಂದು ಹೊಸ ನಟ ಇರ್ಬೋದು, ಹೊಸ ಡೈರೆಕ್ಟರ್ ಬಂದ್ರೆ ಅಥವಾ ಒಂದು ಹೊಸ ಜೋಡಿ ಸೇರಿದಾಗ ಒಂದು ನಿರೀಕ್ಷೆ ಹುಟ್ಟುತ್ತೆ. ಆ ಥರ ಈ ಸಮಯ ನ್ಯೂಸಲ್ಲಿ ಅದೇ ಥರ ನಿರೀಕ್ಷೆ ನಮ್ಮೆಲ್ಲರಲ್ಲೂ ಹುಟ್ಟಿದೆ. So we are all waiting ಈ ಸ್ಟೋರಿ ಹೆಂಗ್ ಅನ್ಫೋಲ್ಡ್ ಆಗುತ್ತೆ ಅಂತ. ಈಗ ನೀವು ರಾಮನಗರಕ್ಕೆ ಹೋದ್ರೆ ಅಲ್ಲೊಂದು ಆಲದ ಮರ ನೋಡ್ತೀರಿ, ಅಷ್ಟು ದೊಡ್ಡ ಇಡೀ ಏರಿಯಾನೇ ಕವರ್ ಮಾಡುತ್ತೆ ಆಲದ ಮರ. ಎಷ್ಟು ದೊಡ್ಡ ಆಲದ ಮರ ಅಂತ ನೀವು ಆ ಪಕ್ಕದಲ್ಲೇ ಆ ಬೀಜಗಳೆಲ್ಲ ಮಾರ್ತಾರೆ. ಆಲದ ಮರ ಬೀಜ ನೋಡಿದ್ರೆ ಇಷ್ಟೇ ಇಷ್ಟು ಇರುತ್ತೆ ರೀ. ಈ ಒಂದು ಸಣ್ಣ ಬೀಜದಿಂದ ಇಷ್ಟು ದೊಡ್ಡದೊಂದು ಆಲದ ಮರ ಮುಂದೆ ಆಗುತ್ತೆ ಅಂತ ಯಾರು ಊಹೆನೇ ಮಾಡೋಕ್ಕಾಗಲ್ಲ. ಆ ಥರ ಒಂದೊಂದು ಹೊಸ ಆರಂಭ. Manjunath sir, we hope this grows big. ಒಂದು ದೊಡ್ಡ ಆಲದ ಮರ ಥರ ನಾವೆಲ್ಲರೂ ಆಶ್ಚರ್ಯ ಪಡುವಂತ ಒಂದು ಗ್ರೋತ್ ಅನ್ನ, ಒಂದು ಗ್ರೇಟ್ ಸಕ್ಸಸ್ ಸ್ಟೋರಿನ ನಾವೆಲ್ಲರೂ ಎದುರು ನೋಡ್ತಾ ಇದೀವಿ. ಜೊತೆಗೆ ನಮ್ಮ ಬಾಲಾಜಿ ಅವರಿದ್ದಾರೆ. ಈಗ ತುಂಬಾ ಜನ ನನಗೆ ಹತ್ಕೊಂಡ್ ಬರ್ತಿರ್ಬೇಕಾದ್ರೆ ಮಹಾನಟಿ ಶೋ ಬಗ್ಗೆ ಯಾರೋ ಹೊಗಳಿದ್ರು, ಹತ್ಬೇಕಾದ್ರೆ ಇನ್ನೊಬ್ರು ವೀಕೆಂಡ್ ವಿತ್ ರಮೇಶ್ ಬಗ್ಗೆ ಹೇಳಿದ್ರು. ಇದೆಲ್ಲ ಶುರುವಾಗಿದ್ದು ವೀಕೆಂಡ್ ವಿತ್ ರಮೇಶ್ ಮುಂಚೆ ರಾಜಾ ರಾಣಿ ರಮೇಶ್ ಒಂದು ಮಾಡಿದ್ದೆ, ಅದಕ್ಕೂ ಮುಂಚೆ ಪ್ರೀತಿಯಿಂದ ರಮೇಶ್ ಅಂತ ಮಾಡಿದ್ದೆ. ಅದು ಶುರುವಾಗಿದ್ದು ಕಸ್ತೂರಿಯಲ್ಲಿ. ಅದಕ್ಕೆ ಕಾರಣ ಅಲ್ಲಿದಾರಲ್ಲ ಮಿಸ್ಟರ್ ಬಾಲಾಜಿ. ನಾನು ಈ ಥರ ಸ್ಟೇಜಲ್ಲಿ ಮಾತಾಡೋದನ್ನ ನೋಡಿ, ಸರ್ ನೀವು ಒಂದು ಶೋ ಮಾಡಲೇಬೇಕು ಅಂತ ಕಸ್ತೂರಿ ಕರ್ಕೊಂಡೋಗಿ ಒಂದು ಶೋ ಕೊಟ್ಟರು. ಅದೇ ಪ್ರೀತಿಯಿಂದ ರಮೇಶ್. ನನ್ನ ಜರ್ನಿ ಸ್ಟಾರ್ಟಿಂಗ್ ಅಲ್ಲಾಯ್ತು. Thank you Balaji. So ಆ ಥರ ರೆಕಾರ್ಡ್ ಇರುವಂಥ ಬಾಲಾಜಿ ಅವರು, ಮಂಜುನಾಥ್ ಅವರು, ಅವರ ಎಫಿಷಿಯನ್ಸಿ ಅದೆಲ್ಲ ನಮ್ಗೆ ಗೊತ್ತೇ ಇದೆ. ಹಾಗೆ ಇವರಿಬ್ಬರು ಸೇರ್ತೀಯಾರಂದ್ರೆ ಸರ್ ಬಹಳ ದೊಡ್ಡ ನಿರೀಕ್ಷೆ ಇದೆ. Good luck to both of you. ರೂಪಿಗಾಗಲೇ ಹೇಳಿದ್ದು ನಾನು ಈ ಮೋಟಿವೇಶನ್ ಬಗ್ಗೆ ಎಲ್ಲ ಮಾತಾಡ್ತಾ ಇರ್ತೀನಿ ಅಂತ. ನನಗನ್ಸುತ್ತೆ ಸರ್, ನಮಗಿರುವಂಥ ಎರಡೇ ಎರಡು ಸಂಪನ್ಮೂಲ ಸರ್, ಆಕ್ಚುಲಿ ಬೇರೆ ಎಲ್ಲ ವೇಸ್ಟ್ ಸರ್. ನಮ್ಮ ಲೈಫ್ ಡಿಸೈಡ್ ಆಗೋದು ಎರಡೇ ಎರಡು ವಿಷಯದಲ್ಲಿ ಅಷ್ಟೇ. ಒಂದು, ನಾವು ಯೋಚನೆ ಮಾಡೋ ರೀತಿ. ಎರಡನೇದು, ನಾವು ಸಮಯವನ್ನ ಹೇಗೆ ಉಪಯೋಗಿಸ್ಕೊಳ್ತೀವಿ ಅಂತ. ಎರಡೇ ಮ್ಯಾಟರ್ ಆಗೋದು, ಬೇರೆ ಏನು ಮ್ಯಾಟರ್ ಆಗಲ್ಲ ಲೈಫಲ್ಲಿ. ಬೇರೆ ಎಲ್ಲ ನೀವು ಯೋಚನೆ ಮಾಡಿ ನೋಡಿದ್ರೆ ನಿಮ್ಮ ಲೈಫಲ್ಲಿ ಎಲ್ಲ ಕೊನೆಗೆ ಬರೋದು ಇದೆರಡಕ್ಕೆ. ಒಂದು, ನಾವು ಏನು ಯೋಚನೆ ಮಾಡ್ತಾ ಇದೀವಿ, ತಲೆಯಲ್ಲಿ ಏನಿದೆ. ಎರಡನೇದು, ಏನು ಮಾಡ್ತಾ ಇದೀವಿ ಪ್ರತಿದಿನ 24 ಅವರ್ಸ್ನ ಹೇಗೆ ಸ್ಪೆಂಡ್ ಮಾಡಿ, ಎರಡೇ ಮ್ಯಾಟರ್ ಆಗೋದು. ಇವರು ಸಮಯ ಅನ್ನೋದನ್ನ ಅವ್ರ ಹೆಸರಲ್ಲೇ ಇಟ್ಕೊಂಡ್ಬಿಟ್ಟಿದ್ದಾರೆ. ಇನ್ನು ಮೊದಲನೇದು ಯೋಚನೆ ಮಾಡೋ ರೀತಿ ಅವ್ರು ಹೇಳ್ತಿದ್ದಾರೆ, ಪ್ರತಿ ಕ್ಷಣ ಹೊಸತನ ಅಂತ. ಅದಕ್ಕಿಂತ ಒಂದು ದೊಡ್ಡ ಯೋಚನೆ ಮಾಡೋ ರೀತಿ ಸದ್ಯಕ್ಕಿರಲ್ಲ sir. That's a most beautiful thing. ಅದನ್ನೇ ಎಲ್ಲರೂ ನಿರೀಕ್ಷೆ ಮಾಡ್ತಾ ಇರೋದು. ಸೊ ಎಲ್ಲ ಕಡೆ ಅದನ್ನೇ ಹೇಳ್ಕೊಂಡ್ ಬರ್ತಾ ಇದ್ದೀನಿ. ಅದು ಮಾಧ್ಯಮ ಲೋಕ ಇರ್ಬೋದು, ವ್ಯಕ್ತಿಗಳ ಜೀವನ ಇರ್ಬೋದು, ಮ್ಯಾಟರ್ ಆಗೋದು ಮೂರೇ ಮೂರು ವಿಷಯ. ಒಂದು, you should be best in the field. ನಿಮ್ದು ಏನೇ ಫೀಲ್ಡಲ್ಲಿ ಅದ್ರಲ್ಲಿ ನೀವು ಬೆಸ್ಟ್ ಆಗಿರಬೇಕು. ಎರಡನೇದು, ನಂಬಿಕೆಗೆ ಅರ್ಹರಾಗಬೇಕು ಸರ್. ನಂಬಿಕೆಗೆ ಅರ್ಹರಾಗಬೇಕು, ವಿಶ್ವಾಸಕ್ಕೆ ಅರ್ಹರಾಗಬೇಕು. ಅದೇ ಯಶಸ್ಸಿಗೆ ಕಾರಣ ಆಗುತ್ತೆ. ಮೂರನೇದು, ನಮಗೆ ಸಂಬಂಧಪಟ್ಟ ವಿಷಯಗಳು ಏನಿದೆಯೋ, ನಮ್ಮ ಸಂಬಂಧ ಇಲ್ಲದ ವಿಷಯಗಳು ಬಿಟ್ಬಿಡಿ, ನಮ್ಮ ಸಂಬಂಧಪಟ್ಟ ವಿಷಯಗಳ ಬಗ್ಗೆ ತುಂಬ ಕಾಳಜಿ ವಹಿಸ್ಬೇಕು. ಸಣ್ಣ ಸಣ್ಣ ವಿಷಯಗಳ ಬಗ್ಗೆ ಕೂಡ ನಾವು ಕಾಳಜಿಯನ್ನು ಮಿಸ್ ಮಾಡಬಾರ್ದು. ಈ ಮೂರು ವಿಷಯಗಳಿದ್ರೆ ಬಹಳ ದೊಡ್ಡ ಸ್ಟೋರಿ ಆಗುತ್ತೆ. ಯಾವ ಸ್ಟೋರಿ ಆದರೂ ಸರಿ, ಅದೇ ಥರ ದೊಡ್ಡ ಸ್ಟೋರಿಯಾಗಿ ಸಮಯ ನ್ಯೂಸ್ ಆಗುತ್ತೆ ಅನ್ನೋ ಭರವಸೆ ನನಗೆ. ಯಾಕಂದ್ರೆ ಅದ್ರ ಹಿಂದೆ ಎರಡು ಶಕ್ತಿಗಳಿದೆ. ಸಮಯ ನ್ಯೂಸ್ ಮುಂಚೆನೇ ಒಂದ್ಸಲ ಇತ್ತು ಅದು. ಈಗ ಅದನ್ನು ಡಿಜಿಟಲ್ ಪ್ಲಾಟ್ಫಾರ್ಮ್ ಆಗಿ, ಪ್ರೊಫೆಷನಲ್ ಆಗಿ, ಪ್ಯೂರ್ಲಿ ಡಿಜಿಟಲ್ ಆಗಿ ಶುರು ಮಾಡಿದ್ದಾರೆ. ಇಡೀ ತಂಡಕ್ಕೆ ಶುಭವಾಗಲಿ. More power to both of you. Good luck, good luck all of you. Thanks.